ನಮಸ್ತೆ ಎಲ್ರಿಗೂ, welcome to All in One at Skandakrupa. ಇವತ್ತಿನ ವಿಡಿಯೋ ಹಸು ಹುಲಿ ಹುಲ್ಲು ನ ಬಗ್ಗೆ ಒಂದು ಒಗಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತನ್ವಿತಾ, ಈಗ ನಾನು ನಿಂಗೊಂದು ಕ್ವಶನ್ ಕೇಳ್ತೀನಿ.
ಏನು?
ನೀ ಅದಕ್ಕೆ ಆನ್ಸರ್ ಮಾಡಬೇಕು, ಆಯಿತಾ? ತಲೆ ಓಡಿಸಿ ಆನ್ಸರ್ ಮಾಡಬೇಕು.
ಓಕೆ.
ನೀನು ಅದಕ್ಕೆ ಆನ್ಸರ್ ಮಾಡೋದು ನೀನು ತುಂಬ ಜಾಣ ಅಂತ.
ಓಕೆ.
ಡನ್?
ಓಕೆ.
ಕ್ವಶನ್ ಸ್ವಲ್ಪ ಕಷ್ಟ ಆಗಿರುತ್ತೆ. ಇಲ್ಲಿ ನೋಡು, ಇದೇನು?
ಗೊತ್ತಿಲ್ಲ.
ಇದೇನು?
ನದಿ.
ಇದು?
ಹುಲಿ.
ಇದು?
ಹುಲ್ಲು.
ಇದು?
ಹಸು.
ಹಸು. ಇದು?
ದೋಣಿ.
ಓಕೆ, ಈಗ ಕ್ವಶನ್ ಸ್ಟಾರ್ಟ್ ಆಗುತ್ತೆ. ತನ್ವಿತಾ, ಕ್ವಶನ್ ಏನಂದರೆ, ಇಲ್ಲಿ ಏನಿದೆ ಇವಾಗ?
ಆ.
ಒಬ್ಬ ರಾಮಣ್ಣ ಅನ್ನೋರು ಒಬ್ಬ ಕೆಲಸ ಮಾಡ್ತಾ ಇರ್ತಾನೆ ಝೂ ಅಲ್ಲಿ.
ದೋಣಿ ಇದೆ.
ಅವನಿಗೆ ಒಂದು ಕೆಲಸ ಕೊಡ್ತಾರೆ ಝೂ ಅಲ್ಲಿರೋರು. ಏನು ಕೆಲಸ ಅಂದರೆ, ಹುಲಿ, ಹಸು ಮತ್ತು ಹುಲ್ಲನ್ನು ಅವನು ಇನ್ನೊಂದು ಝೂ ಹತ್ರ ಕರ್ಕೊಂಡು ಹೋಗಿ ಬಿಡಬೇಕಂತ, ಆಯಿತಾ? ಅವನು ಕರ್ಕೊಂಡ್ಬರ್ತಾ ಇರ್ತಾನೆ. ಸೊ ಕರ್ಕೊಂಬರ್ಬೇಕಾದ್ರೆ ಅವನಿಗೆ ಏನು ಸಿಗುತ್ತೆ? ನದಿ ಸಿಗುತ್ತೆ ಒಂದು, ಆಯಿತಾ? ಅವನು ಹುಲಿ,
ಹಸು,
ಹಸು, ಹುಲ್ಲು ಜೊತೆ ಬಂದಿದ್ದಾನೆ.
ಹುಲ್ಲು.
ಅವನು ಇವಾಗ ನದಿನ ಹೇಗೆ ದಾಟಬೇಕು? ದೋಣಿಯಲ್ಲಿ ದಾಟಬೇಕಲ್ವಾ? ಇಲ್ಲೊಂದು ದೋಣಿನೂ ಇರುತ್ತೆ, ಬಟ್ ದೋಣಿ ನಡೆಸೋರು ಯಾರೂ ಇರೋದಿಲ್ಲ. ಬಟ್ ಅಲ್ಲಿ ಒಂದು ಬೋರ್ಡನ್ನು ಹಾಕಿರ್ತಾರೆ. ಏನು ಬೋರ್ಡು? ದೋಣಿ ಓಡಿಸೋರು ಇಬ್ಬರು ಮಾತ್ರ ಹೋಗ್ಬೇಕು ದೋಣಿಯಲ್ಲಿ. ಏನಾದರೂ ಆಗಲಿ, ಪ್ರಾಣಿ ಆಗಲಿ, ಸಾಮಾನಾಗಲಿ, ಏನಾದರೂ ಆಗಲಿ, ಒಬ್ಬರ ಜೊತೆಗೆ ಇನ್ನೊಬ್ರು ಮಾತ್ರ ಹೋಗೋಕ್ಕಾಗೋದು. ಜಾಸ್ತಿ ಜನ ಹೋದರೆ ಮುಳುಗೋಗುತ್ತೆ ಅಂತ. ಸೊ ಅವನಿಗೆ ಇವಾಗಿರೋ ಟಾಸ್ಕ್ ಏನಂದರೆ, ಅವನು ಅವನ ಜೊತೆ ಒಂದು ಪ್ರಾಣಿನ ಮಾತ್ರ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ. ಅವನೊಂದು ವೇಳೆ ಅವನ ಜೊತೆಗೆ ಹುಲಿಯನ್ನು ಫಸ್ಟ್ ಇಲ್ಲಿ ಕರ್ಕೊಂಡು ಹೋದರೆ ಏನಾಗತ್ತೆ? ಹಸು ಹುಲ್ಲನ್ನು ತಿನ್ಬಿಡತ್ತಲ್ವಾ ಅವ್ನು ಬರೋ ಅಷ್ಟೊತ್ತಿಗೆ. ಒಂದು ವೇಳೆ ಹಸುನ ಕರ್ಕೊಂಡು ಹೋಗಿ ಇಲ್ಲಿ ಬಿಟ್ಟರೆ ಬಿಡ್ಬೋದು, ಆದರೆ ಮತ್ತೊಮ್ಮೆ ಇನ್ನೊಂದು ಪ್ರಾಣಿ ಕರ್ಕೊಂಡು ಇನ್ನೊಂದನ್ನು ಕರ್ಕೊಂಡು ಹೋಗ್ಬಿಡ್ಬೇಕಲ್ವ ಆ ಕಡೆ. ಅವಾಗ ಯಾವ್ದನ್ನು ಕರ್ಕೊಂಡು ಹೋಗ್ಬಿಡ್ತಾನೆ? ಹುಲ್ಲನ್ನು ತೊಗೊಂಡೋಗ್ಬಿಟ್ರೆ ಹಸು ಹುಲ್ಲು ತಿನ್ಬಿಡುತ್ತೆ, ಟೈಗರ್ನ ತೊಗೊಂಡೋಗ್ಬಿಟ್ರೆ ಟೈಗರ್ ಹಸುನ ತಿನ್ಬಿಡುತ್ತೆ.
ಹಸು.
ಸೊ ಅದು ಟಾಸ್ಕ್. ಅವನು ಏನು ಯೋಚನೆ ಮಾಡ್ತಾನೆ ಇವಾಗ? ಅವನು ವಾಪಸ್ ಬರ್ತಾ ಅವನ ಜೊತೆ ಇನ್ನೊಂದು ಪ್ರಾಣಿನ ಕರ್ಕೊಂಬರ್ಬೋದು, ಯಾಕಂದರೆ ವಾಪಸ್ ಒಬ್ಬನೇ ಬರ್ತಾನಲ್ವ, ಮೂರು ಪ್ರಾಣಿನ ಕರ್ಕೊಂಡು ಹೋಗ್ಬೇಕಲ್ವ ಅವನಿಗೆ. ಸೊ ಅವ್ನ ಮುಂದೆ ಇರೋ ಟಾಸ್ಕ್ ಇವಾಗ ಯಾವುದು ಯಾವುದನ್ನು ತಿನ್ನಬಾರ್ದು. ಸೊ ಮೂರು ಸೇಫಾಗಿರಬೇಕು. ಮೂರನ್ನು ಸೇಫಾಗಿ ಅವನು ಈ ಕಡೆಯಿಂದ ಆ ಕಡೆಗೆ ಕರ್ಕೊಂಡು ಹೋಗ್ಬೇಕು. ಅವನು ಹೇಗೆ ಕರ್ಕೊಂಡು ಹೋಗ್ತಾನೆ ಯೋಚನೆ ಮಾಡ್ಬೇಕು ಇವಾಗ. ಟಿಂಗ್ ಟಿಂಗ್.
Got it.
Got it.
ಈಗ ನಾನು ಹಸುನ ಕರ್ಕೊಂಡು ಹೋಗ್ತೀನಿ.
ಹಸುನ ಕರ್ಕೊಂಡೋಗಿ ಇಲ್ಲಿ ಇಟ್ಟಿದ್ಯಾ?
ಹಾ, ಇಟ್ಟಿದ್ದೀನಿ.
ಓಕೆ.
ಓಕೆ, ಇವಾಗ ನೆಕ್ಸ್ಟ್ ನಾನು
ಹಸು ನದಿ ದಾಟ್ತು.
ನೆಕ್ಸ್ಟು ಹುಲ್ಲನ್ನು ತಗೊಂಡು ಹೋಗ್ತೀನಿ.
ಈಗ ಹಸು ಹುಲ್ಲು ತಿನ್ಬಿಟ್ರೆ?
ಇವಾಗ ನಾನು ಎರಡೂ ಬಿಡಲ್ಲ.
ಹಸುನ ವಾಪಸ್ ಕರ್ಕೊಂಡು ಬರ್ತಾ ಇದೆಯಾ?
ಕರ್ಕೊಂಡ್ಬಂದು ಮತ್ತೆ ಟೈಗರ್ನ ಕರ್ಕೊಂಡು ಹೋಗ್ತೀನಿ ನಾನು.
ಓಕೆ, ಇವಾಗ ಟೈಗರ್ ಮತ್ತೆ ಹಸು ಎರಡು ಇಲ್ಲಿದೆ. ಓಕೆ.
ನೆಕ್ಸ್ಟ್ ಮತ್ತೆ ಬಂದು ಹಸುನ ಕರ್ಕೊಂಡು ಹೋಗ್ತೀನಿ, ಅಷ್ಟೇ.
ಸೊ ಇವಾಗ ಮೂರು ರೌಂಡ್ ಆಗೋಯ್ತಾ? ಮೂರು ಸೇಫಾ?
ಹ್ಞೂ.
ಓಕೆ, ಜಾಣ ಏನು ಬೇಕು ಜಾಣ ಇವಾಗ?
ನನಗೆ
ನೀನು ಜಾಣ, ನಾನು ಜಾಣ. ಆನ್ಸರ್ ಹೇಳ್ಕೊಟ್ಟಿದ್ಯಾರು? ನಾನು.
ಅಲ್ಲ.
ಈ ಒಗಟು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.